ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಮೊಳಕೆ ಮೆಂತ್ಯಕಾಳಿಂದ ಒಂದು ಚಾಟ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೂ ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ಮೊಳಕೆ ಮೆಂತ್ಯಕಾಳು ಮೊಳಕೆ ಬಂದಮೇಲೆ ಸ್ವಲ್ಪನೂ ಕಹಿ ಇರಲ್ಲ ಮತ್ತು ತುಂಬಾ ಫೈಬರ್ ಕಂಟೆಂಟ್ ಇರೋ ಅಂಥ ಒಂದು ಮೊಳಕೆ ಕಾಳಿದು. ಒಂದು ಬೌಲ್ಗೆ ಒಂದು ಚಿಕ್ಕ ಬೌಲ್ ಮೊಳಕೆ ಕಾಳನ್ನ ಹಾಕ್ಕೊಳ್ತಿದ್ದೀನಿ. ಎರಡು ದಿನ ಮೊಳಕೆ ಬರೆಸಿರೋಂಥ ಮೆಂತ್ಯಕಾಳಿದು. ಹಾಗೆ ಅದಕ್ಕೆ ಎರಡು ಕ್ಯಾರೆಟನ್ನು ತುರಿದು ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಸೌತೆಕಾಯಿನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬೌಲಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ಒಂದು ಸ್ಪೂನಷ್ಟು ಕಾಳುಮೆಣಸು ಪುಡಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ಈಗ ಪುದೀನ ಸೇರಿಸ್ಕೊಳ್ತೀನಿ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಬಿಡಬೇಕು. ಸ್ವಲ್ಪನೂ ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬಾ ಪ್ರೋಟೀನ್ಸ್ ಇರೋ ಅಂಥದ್ದು. ಹಾಗಾಗಿ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಡಯಾಬಿಟಿಸ್ ಪೇಷಂಟ್ಗೂ ತುಂಬಾ ಒಳ್ಳೆಯದು. ಈ ಥರ ಕೋಸಂಬರಿ ಅಥವಾ ಚಾಟ್ಸ್ನ ಮಾಡಿ ತಿನ್ನೋದ್ರಿಂದ ನಾರಿನ ಅಂಶ ಚೆನ್ನಾಗಿ ಸಿಗುತ್ತೆ ದೇಹಕ್ಕೆ. ಆವಾಗ ಡೈಜೆಷನ್ ಚೆನ್ನಾಗಾಗುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಬೇಕಿದ್ರೆ ದಾಳಿಂಬೆ ಕಾಳು ಕೂಡ ಹಾಕ್ಕೊಳ್ಬೋದು ಇದಕ್ಕೇ. ಇದಕ್ಕೇ ಲಾಸ್ಟಲ್ಲಿ ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ತಿನ್ನೋವಾಗ ಸರ್ವ್ ಮಾಡ್ಕೊಳ್ಬೋದು ಕಡಲೆ ಬೀಜನ. ಕಡಲೆ ಬೀಜನ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊಳಕೆ ಮೆಂತ್ಯಕಾಳು ಕೋಸಂಬರಿ ಅಥವಾ ಚಾಟ್ಸ್ ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಈ ಚಾಟ್ಸ್ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.